ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ರೋಡಿಗಿಳಿದ ಬಸ್ಗಳು, ಎಂದಿನಂತೆ ತೆರೆದ ಅಂಗಡಿ ಮುಂಗಟ್ಟುಗಳು. ಕೇಂದ್ರ ಸರ್ಕಾರದ ಕಾರ್ಮಿಕ ನೀತಿಗೆ ಭಾರತದಾದ್ಯಂತ ಬಂದ್ ಆಚರಣೆ ಹಿನ್ನೆಲೆಯಲ್ಲಿ ಕೋಲಾರದ ಮುಳಬಾಗಿಲಿನಲ್ಲಿ ನೀರಸ ಪ್ರತಿಕ್ರಿಯೆ ಕಂಡುಬಂತು. ಬೆಳ್ಳಂಬೆಳಗ್ಗೆ ಕೆಲವು ಕಾರ್ಮಿಕ ಸಂಘಟನೆಗಳು ನಗರದ ಕೆಇಬಿ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಹಾಗೂ ಬಸ್ ಸ್ಟಾಂಡ್ನಲ್ಲಿ ಕೇಂದ್ರ ಸರ್ಕಾರಕ್ಕೆ ದಿಕ್ಕಾರ ಕೂಗಿ ಪ್ರತಿಭಟನೆ ಮಾಡಿದರು. ಅಷ್ಟೇ ಅಲ್ಲದೆ ಅಂಗನವಾಡಿ ಕಾರ್ಯಕರ್ತೆಯರು ಕೆಇಬಿ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದರು. ಹಲವು ವಿದ್ಯಾರ್ಥಿ ಸಂಘಟನೆಗಳು ಪ್ರತಿಭಟನೆಗೆ ಸಾಥ್ ನೀಡಿದರು. ಅಲ್ಲದೆ ಸಂಘಟನೆಯ ಕಾರ್ಯಕರ್ತರು ಮುಖ್ಯ ರಸ್ತೆಗಳಲ್ಲಿ ಬೈಕ್ ರ್ಯಾಲಿ ನಡೆಸಿದರು. ಇನ್ನು ಸಾರ್ವಜನಿಕರಿಗೆ ಬಸ್ ಸೌಲಭ್ಯ ಇಲ್ಲವಾದ್ದರಿಂದ ಎಲ್ಲ ಅಂಗಡಿ ಮುಂಗಟ್ಟುಗಳು ಹಾಗೂ ಆಟೋ ಸಂಚಾರಕ್ಕೆ ಯಾವುದೇ ತೊಂದರೆ ಕಂಡುಬರಲಿಲ್ಲ. ಒಟ್ನಲ್ಲಿ ಗಡಿನಾಡು ಮುಳುಬಾಗಿಲಿನಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದೆ ನೀರಸ ಪ್ರತಿಕ್ರಿಯೆ ಕಂಡುಬಂತು. ಕೋಲಾರದಿಂದ ಇಮ್ರಾನ್ ಖಾನ್ ರವರ ವರದಿ.
ನಿಂತಿರೋ ನೋಡುವುದನ್ನ
ಜನವಿರೋಧಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ? ಅಖಿಲ ಭಾರತ ಬಂದ್ ಯಶಸ್ವಿಯಾಗಲಿ. ಕಾರ್ಮಿಕರಿಗೆ ಕನಿಷ್ಠ ವೇತನ ಸಿಗಲೇಬೇಕು. ಜನವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ. ಜನರಿಗೆ ದ್ರೋಹ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ಧಿಕ್ಕಾರ.
ಮೋದಿ ಸರ್ಕಾರದ ಎಲ್ಲ ವಿವರಣೆಯನ್ನ ನಾವೆಲ್ಲರನ್ನು ತಿಳ್ಕೋಬೇಕಾಗುತ್ತೆ. ಮೋದಿಯವರು ಎಲೆಕ್ಷನ್ ಬರೋದಕ್ಕಿಂತ ಮೊದಲು ಪ್ರಾರಂಭಿಸಿದರು, ದೇಶದಲ್ಲಿ ಯಾವ ರೀತಿ ನಾನು ಕೈಯಲ್ಲಿ ಹಿಡಿಬೇಕು ಆಡಳಿತ ಅಂದ್ರೆ ಯಾವ ರೀತಿ ದೇಶದ ಜನರಿಗೆ ಮಂಕು ಬೂದಿಯನ್ನ ಹಾಕ್ಬೇಕು
ನಗರದ ಎಲ್ಲ ಆಟೋ ಚಾಲಕರು, ಬಸ್ ಚಾಲಕರು, ಅಂಗಡಿಯ ಮಾಲೀಕರು, ರೈತರು ಮತ್ತು ಕಾರ್ಮಿಕರು, ಯುವಜನರು ಮತ್ತು ಕಾರ್ಮಿಕರ ಪ್ರತಿ ತಿಂಗಳಿಗೆ 18,000.
ಅಂತಕ್ಕಂಥದ್ದು. ಮಂಕು ಬೂದಿ ಅಂದ್ರೆ ಏನು? ಇಲ್ಲದೆ ಇರ್ತಕ್ಕಂಥ ಎಲ್ಲ ಆಶೆಗಳನ್ನ ಸೃಷ್ಟಿ ಮಾಡಿ ನೀವು ಓಟ್ ಕೊಟ್ರೆ ನಾನು ಇವೆಲ್ಲನವೇ ನಿಮ್ಮನ್ನ ಸ್ವರ್ಗಕ್ಕೆ ತಗೊಂಡು ಹೋಗ್ತೇನೆ ಅಂತಕ್ಕಂಥ ನಿಟ್ಟಿನಲ್ಲಿ ಜನರಿಗೆ ಆಶ್ವಾಸನೆ ಕೊಟ್ಟರು. ಮೋದಿ ಅವರು ಎತ್ಕೊಂಡು ದೇಶದಲ್ಲೆಲ್ಲ ಸುತ್ತಾಡಿದ್ರು, ಎಲ್ಲ ಬಹಿರಂಗ ಸಭೆಗಳಲ್ಲಿ ಹೇಳಿದ್ರು ಜನರಿಗೆ, ನೀವು ಬಿಜೆಪಿ ವೋಟ್ ಕೊಟ್ರೆ, ನಾನು ಪ್ರಧಾನಮಂತ್ರಿ ಆದ್ರೆ, ನಾನು ಬಂದಂತ 100 ಅಧಿಕಾರ ಬಂದಂತ 100 ದಿವಸಗಳಲ್ಲಿ 85 ಲಕ್ಷ ಕೋಟಿ ರೂಪಾಯಿಯನ್ನ ಕಪ್ಪು ಹಣವನ್ನ ತಗೊಂಡು ಬಂದು ಇಲ್ಲಿನ ಬ್ಯಾಂಕ್ಗಳಲ್ಲಿ ಇಟ್ಟು ದೇಶದ ಹಣವಾಗಿ ಪರಿಗಣಿಸಿ ನಿಮ್ಮೆಲ್ಲರ ಅಕೌಂಟ್ಗಳಿಗೆ 15 ಲಕ್ಷ ರೂಪಾಯಿಯನ್ನ ಪ್ರತಿಯೊಬ್ಬರಿಗೂ ಹಾಕ್ತೇನೆ ಅಂತಕ್ಕಂಥ ಆಶ್ವಾಸನೆಯನ್ನ ದೇಶದ ಜನತೆಯ ಮುಂದೆ ಚುನಾವಣೆ ಸಂದರ್ಭದಲ್ಲಿ ನನಗೆ ಓಟ್ ಕೊಡಿ, ನಿಮ್ಮ ಅಕೌಂಟ್ಗಳಿಗೆ 15 ಲಕ್ಷ ಕೋಟಿ ರೂಪಾಯಿ, 15 ಲಕ್ಷ ನಿಮ್ಗೆ ಹಾಕ್ತೇನೆ ಅಂತ ಹೇಳಿದ್ರು ಪ್ರತಿ ಅಕೌಂಟ್ಗೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.